ಗುಂಡಿಗಳಿಗೆ ಹೇಳಿ ಗುಡ್‌ಬೈ. J.N.N.C.E ವಿದ್ಯಾರ್ಥಿಗಳ ಆವಿಷ್ಕಾರ. ರಸ್ತೆ ಗುಂಡಿಗಳಿಗೆ ಬಂತು ನಾವೀನ್ಯತೆಯ ಕಾಯಕಲ್ಪ. Shivamogga ನಗರವೂ ಸಹ ಗುಂಡಿ ಸಿಟಿಯಾಗಿದೆ. ಈ ಬಾರಿ ಭಾರಿ ಮಳೆ ಬಿದ್ದಿರೋದ್ರಿಂದ ಎಲ್ಲೆಂದರಲ್ಲಿ ಗುಂಡಿಗಳು ಬಿದ್ದು ವಾಹನ ಸವಾರರು ನಿತ್ಯ ಸರ್ಕಸ್ ಮಾಡುವಂತಾಗಿದೆ. ಜನಪ್ರತಿನಿಧಿಗಳು ಸ್ಥಳೀಯ ಆಡಳಿತಕ್ಕೆ ಛೀಮಾರಿ ಹಾಕ್ತಾ ಇದ್ದಾರೆ. ಈ ನಡುವೆ J.N.N.C.E ವಿದ್ಯಾರ್ಥಿಗಳು ಹೊಸ ಆವಿಷ್ಕಾರವನ್ನೇ ಮಾಡಿದ್ದಾರೆ. ಹಾಗಾಗಿ ಇನ್ಮುಂದೆ ಗುಂಡಿಗಳನ್ನು ಮುಚ್ಚೋದು ತುಂಬಾನೇ ಸುಲಭ. ಶರವೇಗದಲ್ಲಿ ಗುಂಡಿ ಮುಚ್ಚೋದಕ್ಕೆ J.N.N.C.E ವಿದ್ಯಾರ್ಥಿಗಳು ಹೊಸ ಆವಿಷ್ಕಾರವನ್ನೇ ಮಾಡಿದ್ದಾರೆ. J.N.N.C.E engineering ಕಾಲೇಜಿನ ಸಿವಿಲ್ ಇಂಜಿನಿಯರಿಂಗ್ ವಿಭಾಗದ ವಿದ್ಯಾರ್ಥಿಗಳು ಹಾಗೂ ನಾವೀನ್ಯತೆಯ ಉತ್ಪನ್ನವೊಂದನ್ನು ರೆಡಿ ಮಾಡಿದ್ದಾರೆ. ಅದುವೇ J.N.N.C.E cold pot hole mix. ರಸ್ತೆಯಲ್ಲಿನ ಗುಂಡಿ ಮುಚ್ಚೋದಕ್ಕೆ ಪ್ರಸ್ತುತ ಜಲ್ಲಿ ಮತ್ತು ಡಾಂಬರ್ ಬಳಸಲಾಗುತ್ತದೆ. ಆದರೆ ಮಳೆಗಾಲದಲ್ಲಿ ಈ ಹಾಟ್ ಮಿಕ್ಸ್ಗಳನ್ನು ಬಳಸಿ ಗುಂಡಿ ಮುಚ್ಚಲು ಸಾಧ್ಯವಿಲ್ಲ. ಹೆಚ್ಚು ಕಾಲ ಬಾಳಿಕೆಯೂ ಬರುವುದಿಲ್ಲ. ಈ ಎಲ್ಲ ಅಂಶಗಳನ್ನು ಮನಗಂಡ J.N.N.C.E ವಿದ್ಯಾರ್ಥಿಗಳು ಹಾಗೂ ಉಪನ್ಯಾಸಕರ ತಂಡ ಡಾಂಬರ್ ಇಲ್ಲದೆ ಕೋಲ್ಡ್ ಪ್ಯಾಚ್ ಮಿಶ್ರಣವನ್ನು ಆವಿಷ್ಕರಿಸಿದ್ದಾರೆ.
ನಮಸ್ಕಾರ, shivamogga ಇಂದ ಮಾತಾಡಿದ್ವಿ, ಸಿವಿಲ್ ಡಿಪಾರ್ಟ್ಮೆಂಟಿಂದ ಮಾತಾಡ್ತಾ ಇರೋದು. ನಾವು ಇವತ್ತು ಒಂದು ಕಾರ್ಯಕ್ರಮ ಏನು ನಡೆಸಿವಿ ಅಂದರೆ ಕೋಲ್ಡ್ ಪ್ಯಾಟ್ರೋಲ್ ಮಿಕ್ಸ್ ಅಂತ ಹೇಳಿ. ಇದ್ರ ಅನುಸಾರ ಬಂದ್ಬಿಟ್ಟು ನಾವು ಹೇಗೆ ಈಗ ಕನ್ವೆನ್ಷನಲ್ ಮೆಥಡ್ ಡಾಂಬರೆಲ್ಲ ಹಾಕ್ತೀವಿ, ಅದರಿಂದ ಸಮಸ್ಯೆ ರೋಡ್ಗಳು ಸ್ವಲ್ಪ ಪಾಟ್ ಹೋಲ್ ಆಗೋದಾಗಲಿ ಗುಂಡಿಗಳದಾಗಲಿ ಅದಾಗ್ತಿದೆ. ಸೊ ಅದರಿಂದ ನಮಗೆ ಬಹಳಷ್ಟು ವೆಹಿಕಲ್ಸ್ಗಳಿಗಾಗಲಿ ಬಹಳ ತೊಂದರೆ ಆಗ್ತಿದೆ. ಸೊ ಅದರಿಂದ ನಾವೇನು ಇಲ್ಲ ಲ್ಯಾಬೊರೇಟರಿಯಲ್ಲಿ ಅದಕ್ಕೆ ನಾರ್ಮಲ್ ಕನ್ವೆನ್ಷನಲ್ ಮೆಥಡಲ್ಲಿ ಜಾಸ್ತಿ ಮಷಿನರೀಸ್ ಆಗಲಿ ಇನ್ನೊಂದಾಗಲಿ ಲೇಬರರ್ಸ್ ಆಗಲಿ ಭಾಳ ಇದು ಬೇಕು. ಸೊ ಅದಕ್ಕೆ ನಾವು ಒಂದು ಜಸ್ಟ್ ಒಂದು ಸ್ಮಾಲ್ ಲ್ಯಾಬೊರೇಟರಿಯಲ್ಲಿ ಒಂದು 2 to 3 ಅವರ್ಸಲ್ಲಿ ಆಗುವಂತಹ ಒಂದು 50 kg ಬ್ಯಾಗ್ಗಳನ್ನು ಇದು ಮಾಡಿಕೊಂಡು ಸಣ್ಣ ಇದಕ್ಕೆ ಯಾವುದೇ ಥರ ಆಗಲಿ ಲೇಬರ್ಸ್ ಆಗಲಿ ಒಂದು 2ರಿಂದ 3 ಜನ ಆದರೆ ನಮಗೆ ಇದಾಗುತ್ತೆ. ಸೊ ಹಾಗಾಗಿ ನಾವೊಂದು 50 kg ಬ್ಯಾಗನ್ನು ತಯಾರಿಸಿ ಬಂದ್ಬಿಟ್ಟು ಎಲ್ಲೆಲ್ಲಿ ಪಾಟೋಲ್ ಮಿಕ್ಸ್ ಇದೆ ಅಲ್ಲಿ ಬಂದು ಇದು ಮಾಡಿದರೆ ಇರೋ ಸಮಸ್ಯೆ ಎಲ್ಲ ಬಗೆಹರಿದೆ ಅಂತ ಹೇಳ್ಬೋದು ಸರ್. ಎಲ್ಲರೂ ಮ್ಯಾನ್ಯಲ್ ಮಾಡ್ಬೋದು ಅಂತ.
ನನ್ನ ಹೆಸರು ಭಾವನಾ ಅಂತ. ನಾವು JNN ಕಾಲೇಜಿಂದ, JNN college Shivamogga, fourth year civil department students. ಈಗ ರೋಡಲ್ಲಿ ಆಗುವಂಥ ಪಾಟ್ ಹೋಲ್ಗಳು ಅಂದರೆ ಒಂದು ಸತಿ ರೋಡ್ ಪೇವ್ಮೆಂಟ್ ಡಿಸೈನ್ ಆದಮೇಲೆ ಅಂಡ್ಯುಲೇಷನಿಂದ ವೆದರ್ ಹಾಳಾಗಿರೋದ್ರಿಂದ ಕೆಲವೊಂದು ಸತಿ ರೋಡಲ್ಲಿ ಪಾಟ್ ಹೋಲ್ಗಳು ಅಂದರೆ ಗುಂಡಿಗಳಾಗ್ತವೆ. ಇದಕ್ಕೆ ನಾವು ಇನ್ಸ್ಟೆಂಟ್ ಪಾಟ್ ಹೋಲ್ ಮಿಕ್ಸ್ನ ಪ್ರಿಪೇರ್ ಮಾಡಿದ್ದಾರೆ. ಅದು ಹೆಂಗಂದರೆ ಇಲ್ಲಿ ಬಿಟುಮಿನ್ನ ನಾವು ಯೂಸ್ ಮಾಡಲ್ಲ, ಅಗ್ರಿಗೇಟ್ ಜೊತೆಗೆ ನಮ್ಮ ಸರೇ ಪ್ರಿಪೇರ್ ಮಾಡಿರೋಂಥ ಕೆಮಿಕಲ್ನ ಮಿಕ್ಸ್ ಮಾಡಿಬಿಟ್ಟು ಅದರಿಂದ ಪಾಟ್ ಹೋಲ್ ಮಾಡ್ತೀವಿ. ಈ ಪಾಟ್ ಹೋಲ್ ಮಿಕ್ಸ್ನ ಮಾಡಿದ್ದೀವಿ. ಇದ್ರ ಉಪಯೋಗ ಏನು ಅಂತ ಅಂದರೆ ಇದು ಬೇಗ ಸೆಟ್ ಆಗುತ್ತೆ. ನಾರ್ಮಲ್ ಪೇಮೆಂಟ್ ಪಾಟ್ ಹೋಲ್ಗಳನ್ನ ಮುಚ್ಚಿದ್ರೆ ಅದನ್ನು ಓಡಾಡೋದಕ್ಕೆ ಒಂದು 24 ಗಂಟೆ ಕ್ಯೂರಿಂಗ್ ಟೈಮ್ ಅಂತೂ ನಾವು ಕೊಡಬೇಕಾಗುತ್ತೆ. ಬಟ್ ಇದಕ್ಕೆ ಒಂದು 10ರಿಂದ 15 ನಿಮಿಷದಲ್ಲಿ ಇದು ಕ್ಯೂರ್ ಆಗುತ್ತೆ. ಇದು ಟೈರ್ಗಳಿಗೆ ಅಂಟ್ಕೊಳ್ಳಲ್ಲ, ಹಾಗೆ ಜಾಸ್ತಿ ದಿನ ಬಾಳಿಕೆ ಬರುತ್ತೆ. ಮತ್ತು ಇದನ್ನು ಜಾಸ್ತಿ ಮಳೆ ಇರೋ ಪ್ರದೇಶದಲ್ಲಿ ಯೂಸ್ ಮಾಡೋದ್ರಿಂದ ಬೇಗ ಸೆಟ್ಟಿಂಗ್ ಆಗೋದ್ರಿಂದ ಜಾಸ್ತಿ ಮಳೆ ಇರೋ ಪ್ರದೇಶದಲ್ಲಿ ಯೂಸ್ ಮಾಡ್ಬೋದು.
ಇದು ಸಿದ್ಧಪಡಿಸಿದ ಮಿಶ್ರಣವಾಗಿದ್ದು ಮಳೆಗಾಲ ಸೇರಿದಂತೆ ಯಾವುದೇ ಕಾಲದಲ್ಲಿಯೂ ದಟ್ಟ ವಾಹನ ಸಂಚಾರದ ನಡುವೆಯೂ ಈ ಮಿಶ್ರಣವನ್ನು ಗುಂಡಿ ಮುಚ್ಚಲು ಉಪಯೋಗಿಸಬಹುದು. ಸವಳಂಗ ಮುಖ್ಯ ರಸ್ತೆಯಲ್ಲಿ ಸಂಸದರಾದ BY Raghavendra ಹಾಗೂ ಹೆಚ್ಚುವರಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅನಿಲ್ ಕುಮಾರ್ ಬೊಮ್ಮರೆಡ್ಡಿ ಅವರು ರಸ್ತೆಯ ಗುಂಡಿಗಳಿಗೆ ಉತ್ಪನ್ನಗಳನ್ನು ಹಾಕಿಸಿ ಪರಿಶೀಲಿಸಿದರು.
ಮುಂದಿನ ದಿನಗಳಲ್ಲಿ ಹೆದ್ದಾರಿ ಪ್ರಾಧಿಕಾರದ ಸಭೆಯಲ್ಲಿ ಹಾಗೂ ಕೇಂದ್ರ ಸಚಿವ ನಿತಿನ್ ಗಡ್ಕರಿ ಅವರಿಗೆ ಈ ಉತ್ಪನ್ನವನ್ನು ಕಾರ್ಯರೂಪಕ್ಕೆ ತರಲು ಶ್ರಮಿಸಲಾಗುವುದು ಎಂದು ಸಂಸದ BY Raghavendra ಹೇಳಿದ್ದಾರೆ.
ಇವತ್ತು ನಮ್ಮ JNN ಕಾಲೇಜಿನ ವಿದ್ಯಾರ್ಥಿಗಳು ಸಾಕಷ್ಟು ಒಳ್ಳೊಳ್ಳೆ ಪ್ರಾಡಕ್ಟ್ಗಳು ಬಂದಿದ್ರು ಕೂಡ ಅದಕ್ಕೆ ಇನ್ನೊಂದು ವ್ಯಾಲ್ಯೂ ಆಡೆಡ್ ಆಗಿ ಇವತ್ತು ಕೋಲ್ಡ್ ಪ್ಯಾಚ್ ಮಿಕ್ಸ್ ಅನ್ನ ಕಂಡುಹಿಡಿಯುವಂತ ಒಂದು ಪ್ರಯತ್ನವನ್ನು ಮಾಡಿರೋದು ಇಡೀ ನಮ್ಮ ದೇಶಕ್ಕೆ ಒಂದು ಗೌರವ ತರುವಂತ ವಿಚಾರ. ನಾನು ಕೂಡ one of the National Highway Standing Committee member ಆಗಿ ಕೇಂದ್ರದಲ್ಲಿ ಗಡ್ಕರಿ ಜೊತೆಗೆ ಮೀಟಿಂಗ್ ಅಲ್ಲಿ ಬರೋದ್ರಿಂದ ಆಫ್ಟರ್ this Maharashtra elections ಸೇರ್ತೀವಿ. ಅಲ್ಲೂ ಕೂಡ ನಮ್ಮ ವಿದ್ಯಾರ್ಥಿಗಳು ಮಾಡಿದಂತಹ ಸಾಧನೆ ನಮ್ಮ ಇನ್ಸ್ಟಿಟ್ಯೂಷನ್ ಬಗ್ಗೆ ಗಡ್ಕರಿಜಿ ಗಮನಕ್ಕೂ ಕೂಡ ತಂದು ಅಲ್ಲೂ ನಿಮ್ಮನ್ನೆಲ್ಲ ಕರೆಸ್ಕೊಂಡು ಅವರಿಂದ ಒಂದು ನಿಮ್ ಜೊತೆಗೆ ಒಂದು ಡಿಸ್ಕಷನ್ ಕೂಡ ನಾನು ಅವಕಾಶ ಮಾಡಿಕೊಡ್ತೀನಿ. ಆಮೇಲೆ ಈ ಒಂದು ಪೇಟೆಂಟ್ ತೆಗೆದುಕೊಂಡ ಈ ಪ್ರಾಡಕ್ಟ್ ಅನ್ನ ಥ್ರೂಔಟ್ ಇಂಡಿಯಾ ನಾವು ಹೇಗೆ ಇದನ್ನು ಯುಟಿಲೈಸ್ ಮಾಡ್ಕೋಬೇಕು ಅನ್ನೋ ವಿಚಾರದಲ್ಲೂ ಕೂಡ ಸಲಹೆ ಸಹಕರಣ ನಮ್ಮ ನ್ಯಾಷನಲ್ ಹೈವೇ ಅಥಾರಿಟಿಯಿಂದ ಡಿಸ್ಕಷನ್ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ತುಂಬಾ ಸಂತೋಷ. ಇವತ್ತು ಸಾಕಷ್ಟು ಇನೋವೇಷನ್ಸ್ಗಳು ಆಗ್ತಾ ಇದೆ, ಸ್ಟಾರ್ಟ್ಅಪ್ಸ್ಗಳು ತುಂಬಾ ಬರ್ತಾ ಇದೆ. ನಿನ್ನೆ ನಿರ್ಮಲಾ ಸೀತಾರಾಮನ್ ಜಿ ಅವರು ಫೈನಾನ್ಸ್ ಮಿನಿಸ್ಟರ್ ಬೆಂಗಳೂರಿನಿಂದ ನೇರ ವರ್ಚುವಲಿ ಆಗಿ ಸಿಡ್ಬಿ ಬ್ಯಾಂಕ್ ಅನ್ನು ಕೂಡ ಇನಾಗ್ರೇಷನ್ ಮಾಡಿ ತಮಗೆಲ್ಲರೂ ಕೂಡ ಗೊತ್ತಂತ ವಿಚಾರ.
ಅಧಿಕ ಮಳೆ ಬೀಳುವ ಪ್ರದೇಶದಲ್ಲಿ ಕಡಿಮೆ ಖರ್ಚಿನಲ್ಲಿ ಹೆಚ್ಚು ಬಾಳಿಕೆ ಬರುವ ಉತ್ಪನ್ನ ಇದಾಗಿದೆ. ಕನಿಷ್ಠ 2ರಿಂದ 5 ವರ್ಷಗಳ ಕಾಲ ಬಾಳಿಕೆ ಬರುತ್ತದೆ. ಸುಮಾರು 4 ವರ್ಷಗಳ ಕಾಲ ಸಂಶೋಧನೆ ಮಾಡಿ ಮುಂದಿನ ವರ್ಷದೊಳಗೆ ಪೇಟೆಂಟ್ ದೊರೆಯುವ ನಿರೀಕ್ಷೆ ಇದೆ. ಇತ್ತೀಚೆಗೆ ಬೆಂಗಳೂರು ಸಹ ಗುಂಡಿ ಸಿಟಿ ಅಂತ ಕುಖ್ಯಾತಿಯಾಗಿದ್ದು, ಮುಂಬರುವ ದಿನಗಳಲ್ಲಿ ಅಲ್ಲಿಯೂ ಇಂತಹ ಉತ್ಪನ್ನವನ್ನು ಉಪಯೋಗ ಮಾಡಿದ್ರೆ ಒಳ್ಳೆಯದೇನೋ. News room, Kannada medium 24x7.